ರಾಯಚೂರು ಜಿಲ್ಲೆಯ ರಸಗೊಬ್ಬರ ಮತ್ತು ಕ್ರಿಮಿನಾಶಕ ಅಂಗಡಿಗಳಲ್ಲಿ ಹತ್ತಿ ಬೀಜ 850 ಎಂಆರ್ಪಿ ದರ ಇರುವ ಬೀಜವನ್ನು 1500 ರೂಪಾಯಿಯಿಂದ 2000 ರೂಪಾಯಿವರೆಗೂ ಮಾರಾಟ ಮಾಡಿ ರೈತರಿಗೆ ವಂಚನೆ ಮಾಡ್ತಾ ಇರುವ ಬಗ್ಗೆ ಇಂದು ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಇದೀಗ ರಾಯಚೂರು ಜಿಲ್ಲೆಯಲ್ಲಿ ಮುಂಗಾರು ಪ್ರಾರಂಭವಾಗ್ತಾ ಇದ್ದು, ರಾಯಚೂರಿನಲ್ಲಿರುವ ರಸಗೊಬ್ಬರ ಅಂಗಡಿಗಳಿಗೆ ಹತ್ತಿ ಬೀಜ ಮಾರುಕಟ್ಟೆಗೆ ಬಂದಿದ್ದು, ರೈತರು ಕೆಲ ಬೀಜಗಳನ್ನು ಯುಎಸ್ ಅಗ್ರಿ, ರೇವಂತ್ ಮತ್ತು ಸಂಕೇತ್ ಎನ್ನುವ ಈ ಬೀಜಗಳನ್ನು ಕೇಳಲು ಹೋದರೆ ಎಂಆರ್ಪಿ ದರಕ್ಕೆ ನೀಡದೆ 1500ರಿಂದ 2000ದವರೆಗೂ ಮಾರಾಟ ಮಾಡ್ತಾ ಇದ್ದು, ರೈತರ ಈ ಬೀಜಗಳಿಗೆ ಹೆಚ್ಚಿನ ಹಣ ನೀಡುವವರಿಗೆ ಮಾತ್ರ ಹತ್ತಿ ಬೀಜವನ್ನು ನೀಡ್ತಾ ಇದ್ದು, ಬಿಲ್ನಲ್ಲಿ ಎಂಆರ್ಪಿ ದರವನ್ನು ಮಾತ್ರ ಬರೀತಾ ಇದ್ದು, ಹೆಚ್ಚಿನ ಹಣವನ್ನು ಮೌಖಿಕವಾಗಿ ತೆಗೆದುಕೊಳ್ತಾ ಇದ್ದು, ತಾವು ನೀಡಿರುವ ಹಣಕ್ಕೆ ಬಿಲ್ಲನ್ನು ಕೇಳಿದರೆ ಹತ್ತಿ ಬೀಜ ಇಲ್ಲ ಅಂತ ಬೆದರಿಸಿ ಕಳಿಸ್ತಿದ್ದಾರೆ ಅಂತ ಮಾರುಕಟ್ಟೆಯಲ್ಲಿ ಇಂಥ ಅಹಿತಕರ ಘಟನೆ ನಡೀತಾ ಇವೆ. ಮತ್ತು ರಸಗೊಬ್ಬರ ಕೇಳಲು ಹೋದರೆ ಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಲಿಂಕ್ ಇನ್ನೊಂದು ತೆಗೆದುಕೊಂಡ್ರೆ ಮಾತ್ರ ರಸಗೊಬ್ಬರ ಕೊಡ್ತೇವೆ ಅಂತ ಮಾರಾಟಗಾರರು ಹೇಳ್ತಾರೆ. ಮತ್ತು ಮಾರುಕಟ್ಟೆಯಲ್ಲಿ ಸುಡೋಬಯೋ ಹೆಸರಿನಲ್ಲಿ ನಕಲಿ ಕ್ರಿಮಿನಾಶಕ ಮಾರಾಟ ಮಾಡಿ ರೈತರಿಗೆ ಅತಿ ವಂಚನೆ ಮಾಡ್ತಾ ಇದ್ದು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸೊಸೈಟಿಯಲ್ಲಿ ರಸಗೊಬ್ಬರ ಕೇಳಲು ಹೋದರೆ 5ರಿಂದ 15 ಚೀಲ ಮಾತ್ರ ರೈತರಿಗೆ ನೀಡ್ತಾ ಇದ್ದು, ಉಳಿದ ರಸಗೊಬ್ಬರವನ್ನು ಜಿಲ್ಲೆಯಲ್ಲಿ ಕೆಲ ರಸಗೊಬ್ಬರ ಮಾರಾಟ ಅಂಗಡಿಗಳಿಗೆ ರಾತ್ರೋರಾತ್ರಿ ಮಾರಾಟ ಮಾಡ್ತಾ ಇದ್ದು, ಹೀಗಾಗಿ ರೈತರು ತೊಂದರೆಯನ್ನು ಅನುಭವಿಸ್ತಾ ಇದ್ದು, ರೈತರಿಗೆ ಇಂತಹ ಅನ್ಯಾಯವಾಗದಂತೆ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಅಧಿಕಾರಿಗಳನ್ನು ಎಚ್ಚರಿಸಲು ಮನವಿ ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ರೈತ ಸಂಘ ಜಿಲ್ಲಾಧ್ಯಕ್ಷ ಶಿವಪುತ್ರಪ್ಪ ಗೌಡ, ವೀರನಗೌಡ ಗಾರಲದಿನ್ನಿ, ಉಮಾದೇವಿ ನಾಯಕ ನಿರುಪಾದಿ, ಆಂಜನೇಯ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.